ಹಾಯ್ ಎಲ್ಲ ನನ್ನ ಕನ್ನಡಿಗರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈ ತಮ್ಲೇನಲ್ಲಿ ನೀವು ನೋಡಿರ್ಬೋದು ಯಾವ ಥರ ಪೊಲೀಸವರು ಸಿಗಾಕ್ಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಎಷ್ಟು ತಪ್ಪುಗಳಿದ್ದಾವೆ, ದರ್ಶನ್ ಅವ್ರ ಬಗ್ಗೆ ಏನೇನೆಲ್ಲ ಅಪಪ್ರಚಾರ ಮಾಡಿದ್ರು. ಅದಕ್ಕೆ ಹೇಳೋದು, ಒಬ್ಬ ಮನುಷ್ಯನಿಗೆ ತಾಳ್ಮೆ ಅಂತ ಇರಬೇಕು, ನ್ಯಾಯಕ್ಕೆ ಯಾವಾಗಲೂ ಜಯ ಸಿಗುತ್ತೆ ಅಂತ ನಂಬಿರೋರು ನಾವು. ಏನೇ ತಪ್ಪು ಮಾಡಿಲ್ಲ ಅಂದರೂ ಅವ್ರ ವಿರುದ್ಧ ಸೃಷ್ಟಿಸಿ ಸಾಕ್ಷಿಗಳನ್ನ ಯಾವ್ಯಾವ ಥರ ಏನೇನು ಮಾಡಿದ್ದಾರೆ ಅಂತ ಈಗ ವಾದ ನಡೀತಾ ಇದೆ. ನಾನು ಅವತ್ತೇ ಹೇಳಿದ್ದೆ, ದರ್ಶನ್ ಅವರು ಹೇಳಿರೋ ಪ್ರಕಾರ ಅವ್ರು ತಪ್ಪು ಮಾಡಿರಲ್ಲ, ಹೇಳಿ ಬುದ್ಧಿ ಹೇಳಿ ಕಳಿಸಿರ್ಬೋದು, ಒಂದೇಟು ಹೊಡೆದಿರ್ಬೋದು, ಆದರೆ ಅವ್ರು ಕೊಲೆ ಮಾಡೋ ಮಟ್ಟಕ್ಕಂತೂ ಹೋಗಿರಲ್ಲ. ಯಾಕಂದರೆ ಅಪಾರ ಫ್ಯಾನ್ಸ್ ಇರೋರಿಗೆ ನಾವೇ ಏನೂ ಇಲ್ದಲೇ ಯಾರಾದರೂ ಒಬ್ಬರು ಬರ್ತಾರೆ ಅಂದರೆ ಅವ್ರ ಮುಂದೆ ತಲೆ ತಗ್ಸೋ ಕೆಲಸ ಮಾಡಬಾರ್ದಪ್ಪ ಅನ್ಕೊಳ್ತೀವಿ. ಯಾಕಂದರೆ ಒಬ್ಬ ಮನುಷ್ಯ ನಮ್ಗೆ ಗೌರವ ಕೊಡ್ತಾವ್ರೆ ಅಂದರೆ ನಾವು ಅವ್ರ ರೀತಿ, ಅವರು ಒಳ್ಳೆ ರೀತಿ ಇರಬೇಕು ಅಂತ ಯೋಚನೆ ಮಾಡ್ತೀವಿ. ಅನ್ನೋದು ಕರ್ನಾಟಕದಲ್ಲಿ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ದರ್ಶನ್ ಅವ್ರಿಗೆ, ಅವ್ರು ಈ ಥರ ಕೆಲಸ ಮಾಡ್ತಾರೆ ಅಂದರೆ ಯಾರೂ ನಂಬಲ್ಲ. ಆದ್ದರಿಂದ ಆದಷ್ಟು ಬೇಗ ಅವ್ರ ಪರವಾಗಿ ವಾದ ಆಗಿ ಬೇಗ ಅವರಿಗೆ ಬೇಲ್ ಸಿಕ್ಕಿ ಆಚೆ ಬರ್ತಾರೆ ಅಂತ ನಿರೀಕ್ಷಣೆಯಲ್ಲಿದ್ದೀವಿ. ಬೇಗ ಬಂದೇ ಬರ್ತಾರೆ, ಅದಕ್ಕಾಗಿ ಎಲ್ಲರೂ ವೆಯ್ಟ್ ಮಾಡ್ತಾನೂ ಇದ್ದಾರೆ. ದರ್ಶನ್ ಫ್ಯಾನ್ಸು ಅಷ್ಟೇ, ಸುಮ್ಮ ಸುಮ್ಮನೆ ಕೆಟ್ಟದಾಗಿ ಕಾಮೆಂಟ್ ಮಾಡೋದು, ಬೈಯೋದು ಯಾವುದು ಏನು ಮಾಡಬೇಡ್ರಿ. ಯಾಕಂದರೆ ಅವ್ರಿಗೆ ತೊಂದರೆ ಆಗುತ್ತೆ ಅಂದರೆ ಆ ವಿಷಯದಿಂದ ನಾವು ದೂರ ಇರಬೇಕು. ಇಲ್ಲಿ CV Nagesh sir ವಾದ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಅವ್ರಿಗೆ ಬೇಲಾಗುತ್ತೆ ಅಂತ ನನಗೂ ನಂಬಿಕೆ ಇದೆ. ಆಮೇಲೆ ನಾಗರಾಜ್ ಕುಡ್ಪಲ್ಲಿ ಸರ್ ಅವರು ಹೇಳಿದ್ದಾರೆ ಆಗುತ್ತೆ ಬೇಲ್ ಅಂತ. ಆದ್ದರಿಂದ ಎಲ್ಲರೂ ಸಮಾಧಾನದಿಂದ ಇರಿ, ಆದಷ್ಟು ಬೇಗ ಅವ್ರು ಬರ್ತಾರೆ. ದಸರಾ ಒಳಗೆ ಬರ್ತಾರೆ ಅಂತ ಹೇಳಿದ್ದೆ, ನೋಡೋಣ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವರು ಬೇಗ ಬರಲಿ ಅಂತ ಹೇಳಿ ನನ್ನ ಆಶಯನ ವ್ಯಕ್ತಪಡಿಸ್ತಾ ಇದ್ದೀನಿ. ಆಮೇಲೆ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಹಾಕೋಕ್ಕೆ, ಒಳ್ಳೊಳ್ಳೆ ವಿಷಯಗಳ್ನ ಮಾಡಾಕೋಕ್ಕೆ ನನಗೂ ಸ್ಫೂರ್ತಿ ಆಗುತ್ತೆ. ಆಮೇಲೆ ಎಲ್ಲ ಕನ್ನಡಿಗರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಎಲ್ಲ ಕನ್ನಡಿಗರನ್ನು ಬೆಳೆಸಿ, ಕನ್ನಡಿಗರನ್ನು ಉಳಿಸಿ.